ನಮಸ್ಕಾರ ವೀಕ್ಷಕರೇ, LIVELY LAXMI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಸಿಂಪಲ್ಲಾಗಿ ಹೋಳಿಗೆ ಜೊತೆ ಮಾಡುವಂಥ ಒಂದು ಪಲ್ಯನ ತೋರಿಸ್ತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕದವರು ಈ ರೀತಿಯಾಗಿ ಹೋಳಿಗೆ ಮಾಡಿದಾಗ ಕಡಲೆಬೇಳೆಯಿಂದ ಒಂದು ಪಲ್ಯನ ತಯಾರು ಮಾಡ್ಕೋತೀವಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಅದಕ್ಕೆ ಏನೇನು ಹಾಕಬೇಕಂತ ಇಲ್ಲಿ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ ಒಮ್ಮೆ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂದೈತಂತ ನಮ್ಗೆ ತಿಳಿಸ್ರಿ. ಹೆಂಗೂ ಈಗ ಸಂಕ್ರಾಂತಿ ಹಬ್ಬ ಸಮೀಪ ಬಂತಲ್ರಿ. ಸಂಕ್ರಾಂತಿ ಹಬ್ಬಕ್ಕಂತೂ ಹೋಳ್ಗೆ ಮಾಡೇ ಮಾಡ್ತೀರಿ. ಆ ಹೋಳ್ಗೆ ಜೊತೆಗೆ ಈ ಪಲ್ಯನ ನೀವು ಮಾಡಿ ಟೇಸ್ಟ್ ಮಾಡಿರಿ, ಹೆಂಗಿರ್ತೈತೆ ಅಂತ ಹೇಳಿ ನಮ್ಗೆ ಹೇಳ್ರಿ. ಇದು ಬರೀ ಹೋಳ್ಗೆ ಜೊತೆ ಅಷ್ಟೇ ಅಲ್ಲ, ಚಪಾತಿ ಜೊತೆನೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ಅದ್ರೊಳಗೆ ಸ್ವಲ್ಪ ಮೊಸರು ಹಾಕೊಂಡು ತಿನ್ನಬೇಕು, ಅದ್ರ ಟೇಸ್ಟ್ ತಿಂದವರಿಗೆ ಗೊತ್ತು. ಬರ್ರಿ, ತಡ ಯಾಕೆ, ಹೆಂಗೆ ಮಾಡೋದಂತ ನಾನು ಈಗ ತೋರಿಸ್ಕೊಡ್ತೀನಿ. ಅದಕ್ಕೆ ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಅದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡಿನಿ. ಜೀರಿಗೆ ಮತ್ತು ಸಾಸಿವೆ ಚಟಪಟ ಅಂದಿಂದ ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ, ಆ ಈರುಳ್ಳಿನೂ ಹಾಕ್ಕೋತೀನಿ. ಆ ಈರುಳ್ಳಿನೂ ಕೂಡ ಈಗ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಅದು ಸ್ವಲ್ಪ 2 ನಿಮಿಷ ಫ್ರೈ ಆಗಿಂದ ಅದಕ್ಕೆ ಒಂದು ಟೊಮೆಟೊ ಹೆರಚಿಟ್ಕೊಂಡಿದ್ದೆ, ಆ ಟೊಮೆಟೊನೂ ಹಾಕ್ಕೋತೀನಿ. ಟೊಮೆಟೊನೂ ಕೂಡ ಎಣ್ಣೆ ಒಳಗೆ ಫ್ರೈ ಮಾಡಬೇಕು. ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿಂದ ಈಗ ಏನು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡು ಅದು ಎಣ್ಣೆ ಒಳಗೆ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಇದು ಹಸಿ ವಾಸನೆ ಹೋಗಿಂದ ಈಗ ಈ ಥರ ಆಗುತ್ತೆ ನೋಡ್ರಿ. ಅದಕ್ಕೆ ಈಗ ನಾನು ಕಡಲೆಬೇಳೆನ ಮೊದಲಿಗೆ ಒಂದು ಬೌಲ್ ತೊಗೊಂಡು ಅದನ್ನು 1 ಗಂಟೆಗಳ ಕಾಲ ನೆನೆ ಇಟ್ಕೊಂಡಿದ್ದೆ. ಅದೆಲ್ಲ ಈಗ 1 ಗಂಟೆ ಆದಿಂದ ನೆಂದೈತಿ. ಅದು ನೀರು ತೆಗೆದು ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸಿ ಅದ್ರ ಜೊತೆಗೆ 2 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡಿನಿ ನೋಡಿರಿ. ಈಗ ಅದನ್ನು ಕೂಡ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ರಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತೈತಿ. ಈಗ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಆ ಪೇಸ್ಟ್ ಏನು ತೆಗೆದಿಟ್ಕೊಂಡಿದ್ನಲ್ರಿ, ಆ ಪ್ಲೇಟ್ ಒಳಗೆ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡಿನಿ. ಕಡಲೆಬೇಳೆ ಹಾಕ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡಿನಿ. ಅದನ್ನು ಈಗ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೀನಿ. ಅದಕ್ಕೆ ಒಂದು 5 ನಿಮಿಷ ಕುದಿಯಾಕೆ ಬಿಡ್ತೀನಿ ರೀ. ಮ್ಯಾಗ ಪ್ಲೇಟ್ ಮುಚ್ಚಿ ಕುದ್ದಿಂದ ಈ ರೀತಿಯಾಗಿ ಆಗಿರ್ತೈತೆ ನೋಡಿರಿ. ಅದು ಸ್ವಲ್ಪ ಬೇಳೆ ನೀರು ಹಾಕಿರ್ತೀವಲ್ಲ ಅದ್ರೊಳಗೆ ಸ್ವಲ್ಪ ಕುದಿಬೇಕು. ಇದು ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗೆ ಬಂದೈತಂತ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ರೊಟ್ಟಿ ಜೊತೆಗೇನು ಚಲೋ, ಚಪಾತಿ ಜೊತೆಗೇನು ಮತ್ತು ಹೋಳ್ಗೆ ಜೊತೆನೂ ಸೂಪರ್ ಕಾಂಬಿನೇಷನ್.
ಈಗ ಇಲ್ಲಿ ಸಂಡಿಗೆ ಹುರಿದಿದ್ವಿ, ಹೋಳಿಗೆ ಮಾಡಿದ್ವಲ್ಲ, ಸಂಡಿಗೆನೂ ಹುರಿದಿದ್ವಿ. ಸಂಡಿಗೆ, ಕಡಲೆಬೇಳೆ ಪಲ್ಯ ಮತ್ತು ಹೋಳಿಗೆ, ಚಪಾತಿ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಮೊಸರು ತಿಂದು ನೋಡಿರಿ, ಸೂಪರ್ ಕಾಂಬಿನೇಷನ್ ಇರ್ತದೆ. ಇಲ್ಲಿ ನಾನು ಹಸಿಮೆಣ್ಸಿಕಾಯಿ ಕುಟ್ಕೊಳ್ಳುವಾಗ ಪೇಸ್ಟ್ ಮಾಡ್ಕೊಳ್ಳುವಾಗ ಉಪ್ಪು ಹಾಕ್ಕೊಂಡಿದ್ನಲ್ರಿ, ಅದಕ್ಕೆ ನಾನು ಎಲ್ಲ ಕಡಲೆಬೇಳೆ ಅದು ಹಾಕ್ಕೊಂಡಿಂದ ಮತ್ತೆ ಅಲ್ಲಿ ಉಪ್ಪನ್ನು ಹಾಕ್ಕೊಂಡಿಲ್ಲ. ಯಾಕಂದ್ರೆ ಉಪ್ಪು ಕರೆಕ್ಟಾಗಿತ್ತು, ಅದಕ್ಕೆ ನಾನು ಮೇಲೆ ಮತ್ತೆ ಉಪ್ಪು ಹಾಕ್ಕೊಳ್ಳಿಲ್ಲ. ನೀವು ಕೂಡ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕಡಿಮೆ ಪದಾರ್ಥಗಳನ್ನು ಬಳಸಿ ಈ ರೀತಿಯಾಗಿ ಒಂದು ಪಲ್ಯನ ತಯಾರು ಮಾಡಿ ನೋಡಿರಿ.
ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಆ ವಿಡಿಯೋನ ನೀವು ಮೊದಲನೇದಾಗಿ ನೋಡ್ಬೋದು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊರಿ.
ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.